ಭಾಳ ಭಾಳ ತೀಕ್ಷ್ಣವಾದಂಥ ಕ್ವಶನ್ನು ಬ್ರದರ್, ನಿಮಗೆ ಭಾಳ ತೀಕ್ಷ್ಣವಾದಂಥ ಕ್ವಶನು. ಏನು ಸಾಧನೆ ಮಾಡಿದರೆ?
ಕ್ಯಾಮ್ರಾ ನೋಡಿ.
ಇಲ್ಲ ಇಲ್ಲ, ಭಾಳ ಚೆನ್ನಾಗಿ ಕ್ವಶನ್ ಕೇಳಿದ್ರಿ, ಅದಕ್ಕೆ ಆ ಉತ್ತರ ಕೊಡೋಕೆ ನಾನು ಪೇಪರ್ನ ಹುಡ್ಕೊಂಡೆ. ಅದಕ್ಕೆ ಏನು ಸಾಧನೆ ಮಾಡಿದ್ದೀನಿ ಅಂತ ಕೇಳ್ತಿರಲ್ಲ, 2 ವರ್ಷಕ್ಕಿಂತ ಮುಂಚೆ ಏನೋ ಜನರಿಗೆ ಭಾಷೆನ ಕೊಟ್ಟಿದ್ವಿ, ಅದನ್ನ ಎಲ್ಲ ಈಡೇರಿಸಿ ಇವತ್ತು ಅದಕ್ಕಿಂತ ಜಾಸ್ತಿ ಬಹಳ ಬಹಳ ದಿನದಿಂದ ಬಹಳ ವರ್ಷಗಳಿಂದ ಕಂದಾಯ ಗ್ರಾಮಗಳ ಬೇಡಿಕೆ ಇತ್ತು. ಹಟ್ಟಿ ಆಗಿರ್ಬೋದು, ಹಾಲಾಡಿಗಳಾಗಿರ್ಬೋದು, ಕಂದಾಯ ಗ್ರಾಮಗಳನ್ನು ಮಾಡಬೇಕು ಅಂತ ಹೇಳಿ ಭಾಳಷ್ಟು ಕುಟುಂಬಗಳ, ಅದರಲ್ಲೂ 1 ಲಕ್ಷ ಮೇಲ್ಪಟ್ಟು ಕುಟುಂಬಗಳಿಗೆ ನೋಡಿ, ಹಟ್ಟಿ, ಹಾಡಿ, ತಾಂಡ, ಪಾಳ್ಯ, ಮುಜುರೆ ಗ್ರಾಮಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸಿ. ಸೊ ಸುಮಾರು ವರ್ಷಗಳ ಬೇಡಿಕೆ ಇತ್ತು. ಇವುಗೆಲ್ಲದಕ್ಕೂ ಕೂಡ ಮೂಲಭೂತ ಸೌಕರ್ಯಗಳು, ಅದರ ಜೊತೆಯಲ್ಲಿ ಹಕ್ಕುಪತ್ರಗಳ ವಿತರಣೆಯನ್ನು ಮಾಡಬೇಕು ಅಂತ ಹೇಳಿ ಇವ್ರನ್ನೆಲ್ಲರನ್ನೂ ಕೂಡ ಒಂದೇ ಜಾಗದಲ್ಲಿ ಸೇರಿಸಿ ಬರೀ ಸಾಧನಾ ಸಮಾವೇಶ ಅಥವಾ ಪ್ರಗತಿಯತ್ತ ಕರ್ನಾಟಕ ಅಂತಲೇ ಹೆಸರಿಟ್ಟಿದ್ದೀವಿ. ಬರೀ ಕಾರ್ಯಕ್ರಮಕ್ಕೆ ಅವ್ರನ್ನ ಕರ್ಕೊಂಡು ಬರೋದಲ್ಲ, ಅವತ್ತು ಆ ಹಕ್ಕು ಪತ್ರಗಳನ್ನು ಅವ್ರ ಕೈಯಲ್ಲಿ ಕೊಟ್ಟು ಅವರನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರುವಂಥ ವ್ಯವಸ್ಥೆಯನ್ನು ಜಿಲ್ಲಾಡಳಿತಗಳು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ನಾವು ಮಾಡ್ತಾ ಇದ್ದೀವಿ ಅಲ್ಲೆಲ್ಲಿ ಮಾಡ್ತಾ ಇದ್ದೀವಿ. ಸುಮಾರು 1 ಲಕ್ಷ ಕುಟುಂಬಕ್ಕೆ ಹಕ್ಕುಪತ್ರವನ್ನು ಕೊಟ್ಟು ಆ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರ್ತಾ ಇದ್ದೀವಿ. ಇದು ಒಂದು ದೊಡ್ಡ ಮಟ್ಟದ ಒಂದು ಪ್ರಗತಿಯನ್ನ ನಾವು ಮಾಡಿದೀವಿ ಅಂತ ಹೇಳಿ ಜನರಿಗೆ ಹೇಳುವಂಥ ಕಾರ್ಯಕ್ರಮವನ್ನು. ಯಾಕಂತಂದ್ರೆ ಒಂದು ಕಹಾವತ್ತಿದೆ, ಜಂಗಲ್ ಮೇ ಮೋರ್ ನಾಚಾ ತೋ ಕಿಸ್ನೆ ದೇಖಾ ಅಂತ ಹೇಳಿ. ಮಾಧ್ಯಮದವ್ರಿಗೆ ನಾವು ಇಷ್ಟೇ ವಿನಂತಿಯನ್ನ ಮಾಡ್ತೀವಿ, 2 ವರ್ಷ ಕೊಟ್ಟ ಭಾಷೆಯನ್ನ ನಾವು ಈಡೇರಿಸಿದ್ದೀವಿ. ಏನೇನೆಲ್ಲ ಭಾಷೆಯನ್ನ ಕೊಟ್ಟಿದ್ವಿ ಆ ಎಲ್ಲ ಭಾಷೆಯನ್ನ ಈಡೇರಿಸಿ ಇವತ್ತು ನಾವು ಸಾಧನೆ ಸಮಾವೇಶ ಅಂತ ಅಲ್ಲ, ಪ್ರಗತಿಯತ್ತ ಕರ್ನಾಟಕ ಅನ್ನುವಂಥ ಒಂದು ನೇಮನ್ನ ಇಟ್ಕೊಂಡು, ಹೆಸರನ್ನ ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಮೇಡಮ್, ಈಗ ಗ್ರೇಟರ್ ಬೆಂಗಳೂರು ವಿಚಾರ ಸಂಬಂಧಪಟ್ಟಂಗೆ ಆರ್ ಅಶೋಕ್ ಅವರು ಹೇಳಿಕೆ ಕೊಡ್ತಕ್ಕಂಥದ್ದು.
ಯಾಕೋ
ಅಂದ್ರೆ ಗ್ರೇಟರ್ ಬೆಂಗಳೂರು ಅಲ್ಲ ಇದು, ಕ್ವಾರ್ಟರ್ ಬೆಂಗಳೂರು ಇದು, ಕ್ವಾರ್ಟರ್ ಬೆಂಗಳೂರು ಅಂತ, ಅಂದ್ರೆ ಮಧ್ಯ ಅನ್ನೋ ಥರದಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ವಿರೋಧ ಪಕ್ಷದವರು ಅವರು ಯಾವತ್ತಿದ್ರೂ ಕೂಡ ವಿರೋಧವಾಗಿಯೇ ಮಾತನಾಡ್ತಾರೆ. ಅವರ ಕಾಮಾಲೆ ಕಣ್ಣು, ಈಗ ಕಾಮಾಲೆ ಕಣ್ಣಿಗೆ ಗ್ರೇಟರ್ ಅನ್ನುವಂಥ ವರ್ಡು, ಕ್ವಾರ್ಟರ್ ಅನ್ನುವಂಥ ವರ್ಡು, ಅದಕ್ಕೆ ವ್ಯತ್ಯಾಸ ಬೇಕು. ಬುದ್ಧಿವಂತರು ಅಶೋಕಣ್ಣ ಅಂತ ತಿಳ್ಕೊಂಡಿದ್ದೆ, ಇಷ್ಟು ಮಾತ್ರ ಹೇಳ್ಬೋದು.
ಸರ್ಕಾರದಲ್ಲಿ ಇವತ್ತಿನವರೆಗೆ ಏನು ಸಾಧನೆ ಆಗಿಲ್ಲ. ಕೊಲೆ ಸುಲಿಗೆ ದರೋಡೆಗಳು ನಡೀತಾ ಇದಾವೆ, ಆದ್ರೆ ಏನು ಕ್ರಮ ಕೈಗೊಳ್ತಾ ಇಲ್ಲ ಅಂತೆಲ್ಲ ಈ ಜಗದೀಶ್ ಶೆಟ್ಟರ್ ಅವರು.
ಪಾಪ ಜಗದೀಶ್ ಶೆಟ್ಟರ್ ಸಾಹೇಬರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅನುಭವಸ್ಥರು, ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಸಾಧ್ಯ? ಮುಖ್ಯಮಂತ್ರಿಗಳಾಗಿ ಆಮೇಲೆ ಮಂತ್ರಿಮಂಡಲದಲ್ಲಿ ಮಂತ್ರಿ ಆದಂಥವ್ರು, ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಮೇಡಮ್, ಈಗ ಆಪರೇಷನ್ ಸಿಂಧೂರ ಬಗ್ಗೆ ಹೇಳ್ತಾ ಕುರೇಶಿ ಅವ್ರ ಬಗ್ಗೆ ಮೊನ್ನೆ ಮಧ್ಯಪ್ರದೇಶದ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ಭಯೋತ್ಪಾದಕ.
ಸಹೋದರಿಯ.
ಅದನ್ನು ಕಟುವಾಗಿ ಟೀಕಿಸ್ತೀನಿ. ಇಂಥ ಒಂದು ಮನಸ್ಮೃತಿ ಇರುವಂಥ ಇಂಥ ಒಂದು ಗಂಡಸರಿಗೆ, ಇಂಥ ಒಂದು ರಾಜಕಾರಣಿಗಳಿಗೆ ಧಿಕ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಆಪರೇಷನ್ ಸಿಂಧೂರ ಇರಲಿ, ಕಷ್ಟ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷ ಮೇಲಿನಿಂದ ಹಿಡ್ಕೊಂಡು ಕೆಳಗಿನವರೆಗೂ ಕೂಡ ಸರ್ಕಾರದ ಜೊತೆ ಇರ್ತೀವಿ ಅಂತ ನಮ್ಮ ಅಗ್ರಗಣ್ಯ ನಾಯಕರು ಹೇಳಿದ್ದಾರೆ. ಅದನ್ನು ನಾನು ಕೂಡ ಪುನರುಚ್ಚಾರ ಮಾಡ್ತೀನಿ.
ಮೇಡಮ್, ಈಗ ಶಾಸಕರಂತ ಕೊತ್ತೂರು ಮಂಜುನಾಥ್ ಅವರು ಈ ಏನು ಸೈನಿಕರ ಆಪರೇಷನ್ ಸಿಂಧೂರ್ ಬಗ್ಗೆನೇ ಒಂಥರ ಗೇಲಿ ಮಾಡಿದ್ದಾರೆ. ಪುಂಡಾಟಿಗೆ ಈಗ 4 ಫ್ಲೈಟ್ಗಳನ್ನ ಹಾರಾಡಿಸಿದಾರೆ ಅಂತ ಹೇಳಿದ್ದಾರೆ ಮೇಡಮ್.
ಏನು ಮಾಡಿಲ್ಲ, ಬರೀ 4 ಫ್ಲೈಟ್ ಅಷ್ಟೇ ಹಾರಿಸಿದ್ದಾರೆ.
ಯಾರು?
ಕೊತ್ತೂರು ಮಂಜುನಾಥ್,
ಕೊತ್ತೂರು ಮಂಜುನಾಥ್
ಕೊತ್ತೂರು ಮಂಜುನಾಥ್,
ನಿಮ್ಮ MLA,
ಶಾಸಕರು,
Kolar MLA,
ಆ
ಶಾಸಕರು ಕೊತ್ತೂರು ಮಂಜುನಾಥ್.
Kolar MLA, ನಿಮ್ಮ MLA ಅವರು.
Kolar MLA.
ನೋಡಿ, ನಾನು ಒಂದೇ ಮಾತನ್ನು ಹೇಳ್ತೀನಿ. ಅದನ್ನು ಅವ್ರ ಹತ್ರ ನೀವು ಯಾಕೆ ಆ ರೀತಿ ಮಾತಾಡಿದೆ, ಯಾಕಂದರೆ ನಾನು ಅದನ್ನು ನೋಡಲ್ಲ, ನಾನು ಅದಕ್ಕೆ ಏನೂ ರಿಯಾಕ್ಟ್ ಮಾಡಲ್ಲ. ಬಟ್ ಒಂದು ಮಾತನ್ನು ಹೇಳ್ತೀನಿ ನಾನು, ಯಾರೇ ಯಾರೇ ಆಗಲಿ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಯಾರೇ ಆಗಲಿ ರೀ, ಯಾರೇ ಆಗಲಿ, ದೇಶ ಅಂತ ಬಂದಾಗ ನಾವೆಲ್ಲರೂ ಒಂದೇ.
ಅಲ್ಲ, ಈ ರೀತಿ ರಾಜಕಾರಣ ಈ ರೀತಿ ಮಾಡೋದು
ಇಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮೇಡಮ್ ಈಗ
ನಾವೆಲ್ಲರೂ ಒಂದೇ ಮಾತಿನಿಂದ ಎದುರಿಸ್ಬೇಕು ಅಂತ ಇಷ್ಟೇ ಹೇಳ್ತೀನಿ. ಇದರಲ್ಲಿ ಎರಡು ಮಾತೇ ಇಲ್ಲ.
ಕೀಳು ಮಟ್ಟದ ರಾಜಕಾರಣ.
ಏನು ರಾಹುಲ್ ಗಾಂಧಿ ಅವರು ಏನು ಹೇಳಿದ್ದಾರೆ ಅದನ್ನಷ್ಟೇ ನಾವು ಪಾಲಿಸ್ತೀವಿ. Thank you.
Madam madam madam.